ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಸ್ತೆ ಗುಂಡಿ ಮುಚ್ಚದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹೊಂಡ ಗುಂಡಿಗಳ ಕಾಂಗ್ರೆಸ್ ಸರ್ಕಾರಕ್ಕೆ.
ಇಲ್ಲ. ಬೆಳೆ ಪರಿಹಾರ ಮಾಡ್ಲಿಕ್ಕೆ ನಮ್ದು ಕೇಂದ್ರ ಸರ್ಕಾರ ಬೆಳೆ ಪರಿಹಾರ ಅನೌನ್ಸ್ ಮಾಡಿದ್ರೆ ಇಲ್ಲಿ ಸರಿಯಾದ ರಿಪೋರ್ಟಿಂಗ್ ಆಗಲ್ಲ. ರಿಪೋರ್ಟಿಂಗ್ ಮಾಡೋರು ಯಾರು? ರಾಜ್ಯ ಸರ್ಕಾರದವರು. ಇವ್ರು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬರ್ತಾ ಇದೆ. ನಾಲ್ಕು ತಿಂಗಳಿಂದ ಮಳೆ ಬರ್ತಾ ಇದೆ. ಅಡಿಕೆ ಮೇಲ್ ಕಾಣ್ತಾ ಇಲ್ವಾ? ಜೂನ್ ಜುಲೈ ಟೈಮಲ್ಲಿ ಅಡಿಕೆ ಮೇಲ್ ಕಾಣ್ತಾ ಇತ್ತು, ಇವತ್ತೆಲ್ಲ ಅಡಿಕೆ ಕೆಳಗಿದೆ. ಪರಿಹಾರ ಇಲ್ಲ. ಏನಿಲ್ಲ, ಪರಿಹಾರ ಇಲ್ಲ. ಕೇವಲ ಗ್ಯಾರಂಟಿ ಗ್ಯಾರಂಟಿ. ಎರಡೂವರೆ.
ಅಭಿವೃದ್ಧಿಯ ವಿಚಾರವಾಗಿ ಚರ್ಚೆನೇ ನಡೆಯಲಿಲ್ಲ. ಪ್ರತಿದಿನ ಬೇರೆ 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 ಸಂಗತಿಗಳು, ಅದು ವಕ್ಫ್ ಹಗರಣದ ಬಗ್ಗೆ ಇರ್ಬೋದು, ಧರ್ಮಸ್ಥಳದ ವಿಚಾರ ಇರ್ಬೋದು, ಜಾತಿ ಸಮೀಕ್ಷೆ ಇರ್ಬೋದು, ಹೀಗೆ ಬೇರೆ ಬೇರೆ ವಿಚಾರಗಳನ್ನ ಸಮಾಜದ ಮುನ್ನಡೆ ಮುಂದ್ಗಡೆ ಚರ್ಚೆಗೆ ಬಿಟ್ಟರೆ ವಿನಃ ಒಂದೇ ಒಂದು ದಿನನೂ ಕೂಡ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೀಲಿಲ್ಲ. ಇದು ಎಲ್ಲ ಜನಸಾಮಾನ್ಯರಿಗೂ ಕೂಡ ಗೊತ್ತಿದೆ. ಆದ್ರೆ ಕಾಂಗ್ರೆಸ್ನವರಿಗೆ ಕೂಡ ಗೊತ್ತಿದೆ, ಜನ ಒಂದಷ್ಟು ದಿನ ಮಾತ್ರ ಮಾತಾಡ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ ಅಂತಕ್ಕಂಥದ್ದು ಅವರ ಒಂದು ಅಭಿಪ್ರಾಯ. ಆದ್ರೆ ಇವತ್ತು ಸಾಮಾನ್ಯ ಜನ ಕೂಡ ಸಾಮಾನ್ಯ ಜನ ಕೂಡ ಇವತ್ತು ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಿದ್ದರಾಮಯ್ಯನವರೇ, ಯಾವತ್ತು ನಿಮ್ಮ ಕಾಂಗ್ರೆಸ್ ಸರ್ಕಾರ ತೊಲಗುತ್ತೋ ಅವತ್ತು ನಮ್ಮ ಇಡೀ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಹೇಳ್ತಾ ಇರ್ತಕ್ಕಂಥ ಮಾತನ್ನ ಇವತ್ತು ಸಾಮಾನ್ಯ ಜನ ಆಡ್ತಾ ಇದ್ದಾರೆ. ಇವತ್ತು ಇದು ರಾಜ್ಯದ ವಿಚಾರ ಇರ್ಬೋದು. ಇವತ್ತು ನಾವು ಸ್ಥಳೀಯ ಮಟ್ಟಕ್ಕೆ ಬಂದ್ರೆ ಕಳೆದ ಎರಡೂವರೆ ವರ್ಷಗಳಿಂದ ಶಾಸಕರಾದವರು ಎಲ್ಲರಿಗೂ ಕೂಡ ನಾವು ಹಾಗೆ ಮಾಡ್ತೇವೆ, ಹೀಗ್ ಮಾಡ್ತೇವೆ, ಎಲ್ಲ ಕೋಟಿ ಕೋಟಿ ಸಂಗತಿಗಳು, ಎಲ್ಲೂ ಸಾವಿರ ಇಲ್ಲ, ಲಕ್ಷ ಇಲ್ಲ, ಪ್ರತಿದಿನ ಕೋಟಿ ಕೋಟಿ ಅಂತಾರೆ. ಆದ್ರೆ ಈ ಎರಡೂವರೆ ವರ್ಷದಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಲ್ಲೇ ಕೂತಿದ್ದಾರೆ, ಒಂದೇ ಒಂದು ನಯಾ ಪೈಸಾ ಸಾಗರ ನಗರಸಭೆಗೆ ಬಂದಿಲ್ಲ, ಒಂದೇ ಒಂದು ನಯಾ ಪೈಸಾ ಬಂದಿಲ್ಲ. ಇದು ಸಾರ್ವಜನಿಕವಾಗಿ ದಾಖಲಾತಿಯನ್ನು ಇಟ್ಟು ಮಾತಾಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ತಾಕತ್ತಿದ್ರೆ ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾತಾಡ್ಲಿ, ನಾವು ಎಷ್ಟಲ್ಲಿದ್ದೀವಿ, ಎಷ್ಟು ಅನುದಾನ ಕೊಟ್ಟಿದ್ದೀವಿ ಸಾಗರಕ್ಕೆ ಹೇಳ್ತಕ್ಕಂಥದ್ದು ಅವ್ರು ಮಾತಾಡಿ ತೋರಿಸ್ಲಿ. ಯಾಕಂದ್ರೆ ಕೇವಲ ದಿನಂಪ್ರತಿ ಫ್ಲೆಕ್ಸ್ ಹಾಕ್ಸ್ಕೊಂಡು ನಾವು ಅಷ್ಟು ಮಾಡಿದ್ವಿ, ಪ್ರಗತಿಯಲ್ಲಿದೆ, ಏನು ಕಾಮಗಾರಿ ಪ್ರಗತಿಯಲ್ಲಿದೆ, ಪ್ರಗತಿ ಎಲ್ಲಿದೆ ಸ್ವಾಮಿ, ಪ್ರಗತಿ ಎಲ್ಲಿದೆ ಅಲ್ಲ, ಪ್ರಗತಿ ಎಲ್ಲಿದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಮಾನ್ಯ ಶಾಸಕರೇ, ದಯಮಾಡಿ ಹಿಂದಿರ್ತಕ್ಕಂಥ ಎರಡೂವರೆ ವರ್ಷ ಇದೆ, ನಿಮ್ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನನೇ ಇಲ್ಲ ಬಿಡಿ, ಅದು ಗೊತ್ತಾಗ್ತಾ ಇದೆ. ಆದ್ರೆ ಈ ಎರಡೂವರೆ ವರ್ಷದ ಅವಧಿಯಲ್ಲಿ ಕಿಂಚಿತ್ತಾದ್ರೂ ಕಿಂಚಿತ್ತಾದ್ರೂ ಸಾಗರ ನಗರಸಭೆಗೆ, ಸಾಗರ ತಾಲೂಕಿಗೆ ಒಂದಷ್ಟು ಅನುದಾನವನ್ನ ತಂದ್ರೆ ಬಹುಶಃ ಸಾಗರಕ್ಕೆ ಒಂದಷ್ಟು ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಜನಸಾಮಾನ್ಯರು ಪರಿತಪಿಸ್ತಾ ಇದ್ದಾರೆ, ಇವತ್ತೆಲ್ಲರೂ ಕೂಡ ಮಾತನಾಡಿದ್ದಾರೆ.
ಪಂಪ್ಡ್ ಸ್ಟೋರೇಜ್ಗೆ ಹತ್ತು ಸಾವಿರ ಕೋಟಿ ರೂಪಾಯಿನ ಬೀಳ್ತಿರ್ತೀವಿ ಅಂತ ಹೇಳ್ತಾರೆ. ಎಂಟು ನೂರು ಕೋಟಿ ರೂಪಾಯಿಗಳ ಕಿಕ್ ಬ್ಯಾಕ್ ಪಡಿತಾರೆ. ಇದು ಕಾಂಗ್ರೆಸ್ ಸಂಸ್ಕೃತಿ. ಯೋಗ್ಯತೆಗೆ ಇವರು ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದಾರೆ. ಈಗ ಇವಿಎಂ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಅಂತ ಹೇಳಿ ಬ್ಯಾಲೆಟ್ ಪೇಪರ್ ನ ಕಮಿಷನ್ ಪಡೀಲಿಕ್ಕೆ ಹೊರಟಿದ್ದಾರೆ. ಅದೇ ರೀತಿನಲ್ಲಿ ಸರ್ವೆ ಜನಗಣತಿನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಜನರ ಗಮನವನ್ನ ಬೇರೆಡೆ ಸೆಳಿಬೇಕು ಅಂತ ಹೇಳಿ ನಾನೂರ ಐವತ್ತು ಕೋಟಿ ರೂಪಾಯಿಗಳ ಜನಗಣತಿ ಮಾಡ್ತೇನೆ ಅಂತಕ್ಕಂತ ಹೊಸ ನಾಟಕವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಸಾರ್ವಜನಿಕರಿಗೆ ಹೆಚ್ಚು ತೊಂದರೆ ಪಡಕ್ಕೆ ಇಷ್ಟಪಡ್ತಾ ಇಲ್ಲ. ಸಾಂಕೇತಿಕವಾಗಿ ಹೊಂಡ ಗುಂಡಿಗಳನ್ನ ಮುಚ್ಚಿ ನೀವು ಜನರ ಕಣ್ಣೀರನ್ನು ಒರೆಸಬೇಕು ಅಂತ ಆಗ್ರಹಿಸಿ ಬಿಜೆಪಿ ಇವತ್ತು ರಸ್ತೆ ತಡೆ ಮಾಡಿದೆ. ಡಿ ಕೆ ಶಿವಕುಮಾರ್ ಅವರೇ, ನಿಮಗೆ ಮಾನ ಮರ್ಯಾದೆ ಇದ್ರೆ I T B T ಅವರು ಇವತ್ತು ಬೆಂಗಳೂರನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರನ್ನ ತಡಿಬೇಕು ಅಂದ್ರೆ ಬೆಂಗಳೂರಲ್ಲಿ, ಸಾಗರದಲ್ಲಿ, ಶಿವಮೊಗ್ಗದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಿ ಅಂತ ಹೇಳಿ ಆಗ್ರಹ ಪಡಿಸ್ತಾ ಇದ್ದೇವೆ. ಮೊದಲು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ, ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತೊಲಗಿ. ಸಿದ್ದರಾಮಯ್ಯನವರೇ, ನಿಮಗೆ ಇವಿಎಂ ಸರಿ ಇಲ್ಲ ಅಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕರ್ನಾಟಕ ಬಿಟ್ಟು ತೊಲಗಿ ಅಂತ ಹೇಳಿ ಆಗ್ರಹಿಸಿ ನನ್ನ ಮಾತನ್ನು.